ಈಗ ಒಂದೊಳ್ಳೆ ಬನಾರಸಿ, ಸೆಮಿ ಬನಾರಸಿ ಸ್ಯಾರಿ ನೋಡೋಣ. ಇದರಲ್ಲಿ ಸಿಲ್ವರ್ ಬುಟ್ಟಾಸ್ ಬಂದಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಇದು. ನೋಡಿ, ಸ್ಯಾರಿ ಫುಲ್ಲು ಇದೇ ರೀತಿ ಬುಟ್ಟಾಸ್ ಬರುತ್ತೆ. ಸ್ಯಾರಿ ಮಾತ್ರ ತುಂಬ ಸಾಫ್ಟ್ ಆಗಿದೆ. ನೀವು ತುಂಬ ಯಾವುದಾದ್ರೂ ಫಂಕ್ಷನ್ಸ್ ಲಾಂಗ್ ವೇರ್ ಮಾಡಬೇಕಂದ್ರೂ ಮಾಡ್ಬೋದು, ಕಷ್ಟ ಆಗಲ್ಲ. ನೋಡಿ, ಈ ರೀತಿ ಬರುತ್ತೆ. ಇದು ಬ್ಲೌಸ್ ಬಂದಿದೆ ಇದಕ್ಕೆ. ಇದು ಪಲ್ಲು. ಪಲ್ಲು ಕೂಡ ತುಂಬ ರಿಚ್ ಲುಕ್ ಇದೆ. ಇದಕ್ಕೆಲ್ಲ ಸ್ಮಾಲ್ ಟೆಸಲ್ಸ್ ಕೊಟ್ಟಿದ್ದಾರೆ. ನಿಮಗೆ ಬೇಡ ಅಂದರೆ ರಿಮೂವ್ ಮಾಡ್ಬೋದು ಇದು, ಇಲ್ಲ ಬೇಕು ಅಂದರೆ ಇದೇ ರೀತಿ ಇಟ್ಕೋಬೋದು. ನೋಡಿ, ಬ್ಲೌಸ್ ಕೂಡ ಕಾಂಟ್ರಾಸ್ಟಲ್ಲಿ, ಅಂದರೆ ಸೆಲ್ಫಲ್ಲೇ ಬಂದಿದೆ. ಸಿಲ್ವರ್ ಬುಟಾಸ್ ಬಂದು ತುಂಬ ಚೆನ್ನಾಗಿದೆ. ಸ್ಯಾರಿ ಫುಲ್ಲು ಇದೇ ರೀತಿ ಬುಟ್ಟಾಸ್ ಬಂದು ಸಾಫ್ಟ್ ಆಗಿದೆ ಸ್ಯಾರಿ. ಸ್ಮಾಲ್ ಫಂಕ್ಷನ್ಸ್ಗೆಲ್ಲ ವೇರ್ ಮಾಡ್ಬೋದು. ನೋಡಿ, ಇದರಲ್ಲೇ ಸೇಮ್ ರೆಡ್ ಕಲರ್ ಇದೆ. ಒಂದು 4 ಕಲರ್ಸ್ ಇದೆ ಫ್ರೆಂಡ್ಸ್, ಎಲ್ಲ ಸೇಲ್ ಆಗಿದೆ. ಆಫರ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ, ಓನ್ಲಿ 899. ಇದು ಬ್ಲೂ ಸೂಪರ್ ಆಗಿದೆ ಕಲರು. ಆರಾಮಾಗಿ ಇದನ್ನೊಂದು ಸ್ಮಾಲ್ ಫಂಕ್ಷನ್ಸ್ಗೆ ಅಲ್ದಿದ್ರು ಮ್ಯಾರೇಜ್ಗೂ ವೇರ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ, ರಿಚ್ ಲುಕ್ ಕೊಡ್ತಾ ಇದೆ. ಇದು ನೋಡಿ ಬ್ಲ್ಯಾಕು. ಬ್ಲ್ಯಾಕ್ ಸ್ಯಾರಿ ಇಷ್ಟಪಡೋರ್ಗಾದರೆ ತುಂಬ ಚೆನ್ನಾಗಿದೆ. ಇದರಲ್ಲೇ ಬೇರೆ ಒಂದು ಪ್ಯಾಟ್ರನ್ ಇದೆ. ಎಲ್ಲ ಖಾಲಿಯಾಗಿ, ಸ್ಟಾಕ್ ಎಲ್ಲ ಖಾಲಿಯಾಗಿದೆ. ಉಳಿದಿರೋ ಪೀಸಸ್ನ ನಾನು ಆಫರ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇದರಲ್ಲೇ ಬೇರೆ ಪ್ಯಾಟ್ರನ್ ಇದು, ಸೇಮ್ ಕ್ವಾಲಿಟಿ, ಬೇರೆ ಪ್ರಿಂಟ್ಸ್ ಬಂದಿದೆ. ಇದರಲ್ಲಿ ದೊಡ್ಡ ದೊಡ್ಡ ಬುಟ್ಟಾಸ್ ಬಂದಿದೆ, ಇದರಲ್ಲಿ ಸ್ಮಾಲ್ ಬಂದಿದೆ ಅಷ್ಟೇ. ಸ್ಯಾರಿ ಮಾತ್ರ ತುಂಬ ಚೆನ್ನಾಗಿದೆ, ಫುಲ್ಲು ಸಾಫ್ಟ್ ಆಗಿದೆ. ಎಷ್ಟೇ ಹೊತ್ತು ವೇರ್ ಮಾಡಿದ್ರು ನಮ್ಗೆ ಕಷ್ಟ ಆಗಲ್ಲ. ನಾರ್ಮಲ್ ಸ್ಯಾರೀಸ್ ಉಡ್ದಂಗೆ ಇದೆ. ಅದೇ ಬನಾರಸಿ, ಪ್ಯೂರ್ ಬನಾರಸಿ ಅಲ್ಲ, ಸೆಮಿ ಬನಾರಸಿ ಫ್ರೆಂಡ್ಸ್. ಇದ್ರ ಪ್ರೈಸ್ ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಎಲ್ಲ ಪ್ಯಾಟರ್ನ್ ಚೇಂಜ್ ಆದರೂ ಕೂಡ ಅಷ್ಟೇ, only 899 offer price, wholesale price 899 friends. ಈಗ ನೆಕ್ಸ್ಟ್ ಸ್ಯಾರಿ ನೋಡೋಣ. ಈಗ ನೆಕ್ಸ್ಟ್ ಒಂದು ರಾ ಸಿಲ್ಕಲ್ಲಿ ನೋಡೋಣ ಫ್ರೆಂಡ್ಸ್. ಇದು ಕೂಡ ಮೆಟೀರಿಯಲ್ ತುಂಬ ಸಾಫ್ಟ್ ಆಗಿದೆ. ನೋಡಿ, ಸ್ಯಾರಿ ಫುಲ್ಲು ಈ ರೀತಿ ಬರುತ್ತೆ ಇದು. ನೋಡಿ, ಇದು ಪಲ್ಲು ಬರುತ್ತೆ ಇದು.
ಪಲ್ಲುಗೆ ಟ್ಯಾಸಲ್ಸ್ ಬಂದಿದೆ ಇದ್ರಲ್ಲ ಕೂಡ ನೋಡಿ. ನೀವು ಕುಚ್ಚುಗಳು ಕಟ್ಸ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ, ಇದರಲ್ಲೇ ಎಲ್ಲ ರೆಡಿಮೇಡ್ ಬಂದಿರೋದ್ರಿಂದ ಪಲ್ಲು ಕೂಡ ತುಂಬ ರಿಚ್ ಆಗಿ ಬಂದಿದೆ. ರಾ ಸಿಲ್ಕ್ sarees ಇಷ್ಟಪಡೋರಿಗೆ ತೊಗೋಬೋದು. ನೋಡಿ ಬ್ಲೌಸ್ ಇದು. ಆಫೀಸ್ ವೇರ್ಗೆಲ್ಲ ತುಂಬ ಸಾಫ್ಟಾಗಿ ಪರ್ಫೆಕ್ಟಾಗಿ ಕೂರುತ್ತೆ ಸ್ಯಾರಿ. ನಾವು ಹೇಗೆ ಉಟ್ಟರೆ ಹಾಗೆ ಇರುತ್ತೆ. ನೋಡಿ ಫ್ರೆಂಡ್ಸ್, ಹೀಗಿದೆ ಸ್ಯಾರಿ ಎಲ್ಲ. ಈಗ ಇದರಲ್ಲಿ ಕಲರ್ಸ್ ನೋಡೋಣ. ಇದರಲ್ಲಿ ನೋಡಿ ಕಲರ್ಸು ತುಂಬ ಚೆನ್ನಾಗಿದೆ. ಇದರಲ್ಲಿ ಏನು ಪಲ್ಲು ಡಿಫ್ರೆಂಟ್ ಬರಲ್ಲ, ಅದರಿಂದ ನಾನು ಕಲರ್ಸ್ ಹಾಗೆ ತೋರಿಸ್ತಾ ಇದ್ದೀನಿ. ಇದರಲ್ಲಿ 4 ಕಲರ್ಸ್ ಇದೆ. ಇದು ಒಂದು, ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಪ್ಯಾಟ್ರನ್ನು. ಎಲ್ಲ ಒಂದೇ ರಾ ಸಿಲ್ಕಲ್ಲೇ ಸ್ವಲ್ಪ ಡಿಸೈನ್ಸ್ ಚೇಂಜ್ ಇದೆ ಅಷ್ಟೇ. ಎಲ್ಲದಕ್ಕೂ ಟಸಲ್ಸ್ ಬಂದಿದೆ. ಓನ್ಲಿ 749 ಫ್ರೆಂಡ್ಸ್. ಇದು ಸ್ಯಾರಿ ಮಾತ್ರ ತುಂಬ ಸಾಫ್ಟಾಗಿದೆ ರಾ ಸಿಲ್ಕಲ್ಲಿ. 749 offer price 749. ನಿಮ್ಗೆ ಯಾವುದಾದ್ರೂ ಕಲರ್ ಬೇಕಿದ್ದರೆ ಸ್ಕ್ರೀನ್ಶಾಟ್ ತೆಗೆದು ನನ್ನ WhatsApp number ಕಳಿಸಿ. ಕೊರಿಯರ್ ಫೆಸಿಲಿಟಿ ಇದೆ, all over Karnataka free service. Okay, ಈಗ ನೆಕ್ಸ್ಟ್ ಸ್ಯಾರಿ ನೋಡೋಣ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಒಂದು ಕ್ರೇಪ್ ಸಿಲ್ಕ್ ಸ್ಯಾರಿ ನೋಡೋಣ ಫ್ರೆಂಡ್ಸ್. ಇದು ನೋಡೋದಕ್ಕೆ ಕಾಟನ್ ಸ್ಯಾರಿ ಥರ ಅನಿಸುತ್ತೆ, ಆದರೆ ಕ್ರೇಪ್ ಸಿಲ್ಕ್ ಇದು. ಸ್ಯಾರಿ ಫುಲ್ಲು ಈ ರೀತಿ ಬರುತ್ತೆ. ಇದೆಲ್ಲ ಕ್ಯಾಟಲಾಗ್ ಐಟಮ್ಸ್ ಫ್ರೆಂಡ್ಸ್. ಇದು ಓನ್ಲಿ 749. ಪ್ರಿಂಟ್ಸ್ ಎಲ್ಲ ತುಂಬ ಸೂಪರಾಗಿದೆ ನೋಡಿ. ಅಫಿಷಿಯಲ್ ವೇರ್ಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬ್ಲೌಸ್ ಇದು ನೋಡಿ ಫ್ರೆಂಡ್ಸ್, ಇದು ಬ್ಲೌಸ್, ಇದು ಪಲ್ಲು. ಪಲ್ಲು ಸುಮ್ಮನೆ ಸಿಂಪಲಾಗಿ ಲೈನ್ಸ್ ಈ ರೀತಿ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಇದು. ಸ್ಯಾರಿ ಫುಲ್ಲು ಇದೇ ರೀತಿ ಪ್ರಿಂಟ್ಸ್ ಬರುತ್ತೆ. ಸ್ಯಾರಿ ಮೆಟೀರಿಯಲ್ ಒಂಥರ ಸಿಲ್ಕ್ ಟೈಪಲ್ಲಿದೆ, ಆದರೆ ಇದು ತುಂಬ ಚೆನ್ನಾಗಿದೆ. ಉಟ್ಟರೆ ಮಾತ್ರ ವೇರ್ ಮಾಡೋದಕ್ಕೆಲ್ಲ ಸಾಫ್ಟಾಗಿ, ಆದಷ್ಟು ಎಲ್ಲ ಸಾಫ್ಟು ಇದರಲ್ಲೇ ತೋರಿಸ್ತಾ ಇದ್ದೀನಿ ನಾನು ಪ್ಯಾಟ್ರನ್ನು. ಇದೆಲ್ಲ ಕ್ಯಾಟಲಾಗ್ ಐಟಮ್ಸು ಕ್ಲಿಯರೆನ್ಸ್ ಆಗೋಸ್ಕರ ನಾನು ಈಗ ಓನ್ಲಿ 749. ಇದರಲ್ಲಿ ಕಲರ್ಸ್ ನೋಡೋಣ ಫ್ರೆಂಡ್ಸ್. 749 ರುಪೀಸ್ ಅಷ್ಟೇ. sarees ಮಾತ್ರ ತುಂಬ ಸಾಫ್ಟಾಗಿ ವೇರ್ ಮಾಡೋದಕ್ಕೆಲ್ಲ ಪರ್ಫೆಕ್ಟಾಗಿದೆ ನಿಮಗೆ. sarees ಉಡೋದಕ್ಕೆ ಬರ್ದಿರೋರು ಕೂಡ ಉಡ್ಬೋದು, ಅಷ್ಟು ಚೆನ್ನಾಗಿದೆ ಬಟ್ಟೆ ಮಾತ್ರ. ಕಲರ್ಸ್ ಕೂಡ ಒಂದಕ್ಕಿಂತ ಒಂದು ತುಂಬ ಸೂಪರಾಗಿದೆ ನೋಡಿ. ಇದರಲ್ಲಿ ಇಷ್ಟು ಕಲರ್ಸ್ ಇದೆ ಫ್ರೆಂಡ್ಸ್.
ನಿಮಗೆ ಪರ್ಟಿಕ್ಯುಲರ್ ಆಗಿ ಯಾವುದಾದ್ರೂ ಒಂದು ಸ್ಯಾರಿ ಕಲರ್ ಇಷ್ಟ ಆದರೆ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಪಿಗೆ ಕಳಿಸಿ. ನೋಡಿ, ಇಷ್ಟು ಕಲರ್ಸ್ ಇದೆ, 6 ಕಲರ್ಸು. ಇದು ಕೂಡ ತುಂಬ ಚೆನ್ನಾಗಿ ಸೇಲ್ ಆಗಿದೆ. ಬೇಕಿದ್ದರೆ ನಿಮಗೆ ವಾಟ್ಸಪ್ ಮಾಡಿ. All over Karnataka free service ಇದೆ, free courier service. Only 749, only 749 friends. Catalogue items ಎಲ್ಲ 1000 ಮೇಲೇ ಇರುತ್ತೆ, ನಾವು ಬಿಲೋ 1000ಲ್ಲಿ ಕೊಡ್ತಾ ಇದ್ದೀವಿ. Offer price, wholesale price only 749. Okay friends, ಇವತ್ತಿನ ವಿಡಿಯೋದಲ್ಲಿ ಲಾಸ್ಟ್ ಸ್ಯಾರಿ ಇದು. ಇನ್ನೂ ಇದೇ ರೀತಿ ಹಲವಾರು ವೀಡಿಯೋಸ್ಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching.